Audio Jungle. Audio Jungle.
Preview, preview, preview.
Kurugodu ತಾಲೂಕಿನ ಕಲ್ಲುಕಂಭ ಗ್ರಾಮ ಪಂಚಾಯಿತಿ ವಿವಿಧ ಪ್ರಗತಿಪರ ಕಾರ್ಯ ಯೋಜನೆಗಳನ್ನು ಕೈಗೊಂಡು ಗಾಂಧಿಗ್ರಾಮ ಪುರಸ್ಕಾರದತ್ತ ಹೆಜ್ಜೆ ಹಾಕುತ್ತಿದೆ. ಬಯಲು ಬಹಿರ್ದೆಸೆ ಮುಕ್ತ ಗ್ರಾಮ, ನರೇಗಾ ಯೋಜನೆಯಡಿಯಲ್ಲಿ ಕಾರ್ಮಿಕರಿಗೆ ಕೆಲಸ, ಕಾಂಕ್ರೀಟ್ ರಸ್ತೆ, ಚರಂಡಿ ಕೆರೆಗಳ ನಿರ್ಮಾಣ, ಬದುಗಳ ನಿರ್ಮಾಣ, ಇಂಗುಗುಂಡಿಗಳು, ರೈತರ ಜಾನುವಾರುಗಳಿಗೆ ನೀರಿನ ತೊಟ್ಟಿಗಳು ಸೇರಿದಂತೆ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಲಾಗಿದೆ. ತೆರಿಗೆ ವಸೂಲಾತಿಯಲ್ಲಿ ಮುಂಚೂಣಿಯಲ್ಲಿರುವ ಕಲ್ಲುಕಂಭ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ನಿರ್ವಹಣೆ, ಕಚೇರಿ ಸಾಮಗ್ರಿಗಳ ಖರೀದಿ, ಕುಡಿಯುವ ನೀರಿನ ಪೈಪ್ಲೈನ್ಗಳ ದುರಸ್ತಿ, ಬೀದಿ ದೀಪಗಳ ಖರೀದಿ ಹಾಗೂ ನಿರ್ವಹಣೆ ಸೇರಿದಂತೆ ಇತರ ಕಾರ್ಯಗಳಿಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಸ್ವಚ್ಛತೆಗೆ ಆದ್ಯತೆ ನೀಡಿ ಭ್ರಷ್ಟಾಚಾರ ಮುಕ್ತ ಆಡಳಿತ ಹಾಗೂ ಇತರ ಕಾರ್ಯಗಳಿಗೆ ಹೆಚ್ಚಿನ ಆದ್ಯತೆ ನೀಡಿ ಕೆಲಸ ಮಾಡುತ್ತಿದೆ.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಬಸವ. ಈ ಪಂಚಾಯತಿಗಳಲ್ಲಿ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಗ್ರಾಮ ಪಂಚಾಯತಿಗೆ ವಿಸಿಟ್ ಮಾಡಿದ್ರೆ ಅದು ಏನು ಗ್ರಾಮ ಪಂಚಾಯತಿ ಬಗ್ಗೆ ಹೇಳ್ತೀರಾ ಸರ್? ಯಾವ ಯಾವ ಟೈಮಲ್ಲಿ ಯಾವ ಅಧ್ಯಕ್ಷರು ಬರ್ತಾರೋ, ಯಾವ ಪಿ ಡಿ ಅವ್ರು ಬರ್ತಾರೋ, ಅಥವಾ ಯಾರು ಮೆಂಬರ್ಸು ಒಂದು ಅರ್ಥ ಆಗಲ್ಲ ಸರ್. ಅಷ್ಟೇ ಯಾಕೆ ತೆರಿಗೆ ಕಟ್ಟಬೇಕಂತ ನಾವು ಪಂಚಾಯತಿಗೆ ಹೋದರೆ ತೆರಿಗೆ ಕಟ್ಸ್ತಕ್ಕಂಥವ್ರು ಕೂಡ ದಿಕ್ಕಿರೋದಿಲ್ಲ ಅಧಿಕಾರಿಗಳು. ಏನು ಹೇಳ್ತೀರಾ ಸರ್ ನೀವು ಗ್ರಾಮ ಪಂಚಾಯತಿಗಳ ಬಗ್ಗೆ? ಇವತ್ತು ಎಲೆಕ್ಷನ್ ಟೈಮಲ್ಲಿ ಮುಖ ತೋರಿಸಿರೋರು ಮೆಂಬರ್ಸ್ಗಳು, ಅಧ್ಯಕ್ಷರು ಇದುವರೆಗೂ ಕೂಡ ಯಾರು ಏನನ್ನೋದು ಕೂಡ ನಮಗೆ ನಿಜವಾಗ್ಲೂ ಗೊತ್ತಿಲ್ಲ ಸರ್. ಅದೇನು ಗ್ರಾಮ ಪಂಚಾಯತಿಗಳ ಬಗ್ಗೆ ಹೇಳ್ತಾರೆ, ಅದೇನು ಕೆಲಸ ಮಾಡ್ತಾರೆ ಸರ್ ಅಂತೇಳಿ. ಸ್ನೇಹಿತರೆ, ಈ ಥರ ಯಾವುದೋ ಒಂದಿಷ್ಟು ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷರು ಸರಿ ಬರಲ್ಲ, ಮೆಂಬರ್ಸ್ ಸರಿ ಬರಲ್ಲ, ಪಿ ಡಿ ಒ ಸರಿ ಕೆಲಸ ಮಾಡ್ತಿಲ್ಲ ಅಂತ ಅಂದ್ಕೊಂಡು ಇರೋ ಬರೋ ಗ್ರಾಮ ಪಂಚಾಯತಿಗಳು ಕೂಡ ಇದೇ ಹಣೆಬರ ಅಂತ ನಾವು ಬಟ್ಟು ಮಾಡಿ ತೋರಿಸೋದು ತಪ್ಪು ಅಂತ ನನ್ನ ಭಾವನೆ. ಯಾಕೆ ಈ ವಿಷಯ ಹೇಳ್ತಾ ಅಂದರೆ, ಎಷ್ಟೋ ಗ್ರಾಮ ಪಂಚಾಯತಿಗಳಲ್ಲಿ ಇವತ್ತು ಅನುದಾನ ಬರಲಿ ಬಿಡಲಿ, ಅಧ್ಯಕ್ಷರಾಗಿರ್ಬೋದು, ಮೆಂಬರ್ಸ್ ಆಗಿರ್ಬೋದು, ಪಿ ಡಿ ಇವತ್ತು ಮರ್ಯಾದೆಗಂಜಿ ಇವತ್ತು ನಮಗೆ ಆಯ್ಕೆ ಮಾಡಿ ಕಳಿಸಿದರೆ ಜನ, ನಾವು ಏನೋ ಒಂದಿಷ್ಟು ಅವರಿಗೆ ಸೇವೆ ಮಾಡ್ಬೇಕನ್ನೋ ದೃಷ್ಟಿಯಿಂದ ಸಾಲ ಸೂಲ ಮಾಡಿಕೊಂಡು ಕೆಲಸಗಳನ್ನ ಮಾಡಿಕೊಟ್ಟಿರ್ತಕ್ಕಂಥ ಅದೆಷ್ಟೋ ಅಧ್ಯಕ್ಷರಿದ್ದಾರೆ, ಅದೆಷ್ಟೋ ಮೆಂಬರ್ಸ್ ಇದ್ದಾರೆ, ಅದೆಷ್ಟೋ ಪಿ ಡಿ ಒಗಳಿದ್ದಾರೆ. ಕುರುಗೋಡು ತಾಲೂಕಿನ ಕಲ್ಕಂಬ ಗ್ರಾಮ ಪಂಚಾಯತಿಗೆ ನಾನು ಬಂದಿದ್ದೀನಿ ಸ್ನೇಹಿತರೆ. ನಮ್ಮ ಆ ಒಂದು ಶಾಲೆಗೆ ಬೆಂಬಲವಾಗಿ ಗ್ರಾಮ ಪಂಚಾಯತಿ ಯಾವ ರೀತಿ ಕೆಲಸ ಮಾಡ್ತಾರೆ?
ಶಾಲೆ ಕಲ್ಲುಕಂಬ ಕುರುಗೋಡು ತಾಲೂಕು ಶಾಲೆಗೆ ನಮ್ಮ ಕಲ್ಲುಕಂಬ ಗ್ರಾಮ ಪಂಚಾಯತಿ ಬಹಳ ಉತ್ತಮವಾಗಿರ್ತಕ್ಕಂಥ ಸಹಕಾರ ಮತ್ತು ಸಹಾಯ ನೀಡ್ತಲೇ ಬಂದಿದೆ. ಅವರ ಒಂದು ಮೂಲಭೂತ ಸೌಕರ್ಯಗಳನ್ನು ನಮ್ಮ ಶಾಲೆಗೆ ಏನು ಒದಗಿಸಿಕೊಟ್ಟಿದ್ದಾರೆ, ಅವರಿಗೆ ನಾವು ತುಂಬ ಹೃದಯವಾಗಿ ಧನ್ಯವಾದಗಳನ್ನು ಹೇಳ್ತೇವೆ. ನಮ್ಮ ಗ್ರಾಮ ಪಂಚಾಯತಿಯಿಂದ ನಮಗೆ ಬಹಳಷ್ಟು ಒಂದು ಶೌಚಾಲಯ ನಿರ್ಮಾಣ ಆಗಿರ್ಬೋದು, ಶಾಲಾ ಕಾಂಪೌಂಡ್ ಆಗಿರ್ಬೋದು, ಶಾಲಾ ಸ್ವಚ್ಛತೆ ಬಗ್ಗೆ ಆಗಿರ್ಬೋದು, ಇನ್ನು ಅನೇಕ ರೀತಿಯಲ್ಲಿ, ಆಮೇಲೆ ಕುಡಿಯೋ ನೀರಿನ ವ್ಯವಸ್ಥೆ ಆಗಿರ್ಬೋದು, ಹೀಗೆ ಅನೇಕ ಕೆಲಸಗಳನ್ನು ನಮ್ಮ ಗ್ರಾಮ ಪಂಚಾಯತಿಯವರು ನಮಗೆ ಮಾಡಿಕೊಟ್ಟಿದ್ದಾರೆ. ಅವರಿಂದ ಸದಾ ಇದೇ ರೀತಿಯ ಸಹಕಾರವನ್ನು ನಾವು ಬಯಸ್ತೇವೆ. ಗ್ರಾಮ ಪಂಚಾಯತಿಯವರು ಒಂದು ಪುಸ್ತಕದ ಗೂಡು ಅಂತ ಹೇಳಿ ಒಂದು ಬಸ್ ಸ್ಟ್ಯಾಂಡನ್ನು ಮಾಡಿದ್ದಾರೆ. ನಮ್ಮ ಬಸ್ ಸ್ಟ್ಯಾಂಡಿಂದ ನಮ್ಮ ಮಕ್ಕಳು ಬಹಳ ಜನ ಹೋಗೋದು ಬರೋದು ಮಾಡ್ತಾ ಇರ್ತಾರೆ. ಪ್ರತಿದಿನ ಸಂಜೆ ಹೋಗುವಾಗ ಅಲ್ಲಿ ಕೂತ್ಕೊಂಡು ಪುಸ್ತಕಗಳನ್ನು ಓದುವುದಾಗಲಿ ನೋಡೋದಾಗಲಿ ಆ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ಆ ಗ್ರಂಥಾಲಯ ನಿಜಕ್ಕೂ ನಮ್ಮ ಮಕ್ಕಳಿಗೆ ಅನುಕೂಲವಾಗಿದೆ ಸರ್.
ವಿಶೇಷವಾದ ಒಂದು ಮೂಲಭೂತ ಸೌಕರ್ಯಗಳನ್ನು ಗ್ರಾಮ ಪಂಚಾಯತಿಯವರು ನೀಡುತ್ತಾ ಬಂದಿದ್ದಾರೆ. ಅದರಲ್ಲಿ ಕುಡಿಯುವ ನೀರಿನ ಒಂದು ಸೌಲಭ್ಯ ಆಗಿರ್ಬೋದು, ಆಮೇಲೆ ವಿದ್ಯುತ್ ಶಕ್ತಿ ಒಂದು ಕೊರತೆಯನ್ನು ಅವ್ರು ನೀಗಿಸಿದ್ದಾರೆ. ಅದೇ ಥರ ನಮ್ಮ ಒಂದು ಮೈದಾನಕ್ಕೆ ಬೇಕಾಗ್ತಕ್ಕಂಥ ಒಂದು ಗ್ರಾವಲ್ ಲೆವೆಲನ್ನು ಅವರು ಇಷ್ಟರಲ್ಲೇ ಸರಿ ಮಾಡ್ತಾ ಅಂತೇಳಿ ಅದನ್ನು ಸಹಿತ ಒಪ್ಕೊಂಡಿದ್ದಾರೆ. ಆದರೂ ಮತ್ತು ಅವ್ರ ಕಡೆಯಿಂದಾಗಿ ನಮ್ಮ ಶಾಲೆಗೆ ನಲವತ್ತ್ಮೂರು ಇಂಚಿನ ಒಂದು ಟಿ ವಿ ವ್ಯವಸ್ಥೆಯನ್ನು ಕೊಟ್ಟಿದ್ದಾರೆ. ಹಾಗೆ ಕುರ್ಚಿಗಳ ಒಂದು ವ್ಯವಸ್ಥೆಯನ್ನು ಕೂಡ ನೀಡಿದ್ದಾರೆ. ಹಾಗೆ ಈ ಆಗಸ್ಟ್ ಹದಿನೈದು ಮತ್ತು ಜನವರಿ ಇಪ್ಪತ್ತಾರರ ಪ್ರಯುಕ್ತವಾಗಿ ತಮ್ಮ ನಮ್ಮ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಸಿಹಿ ಒಂದು ವಿಚಾರ ಸಿಹಿ ವಿತರಣೆ ಹಂಚಿಕೆಯನ್ನು ಸಹಿತ ಅವರು ಕೊಟ್ಟಿದ್ದಾರೆ. ಹಾಗೆ ಮುಂಬರುವ ಒಂದು ಶೈಕ್ಷಣಿಕ ಒಂದು ಏನು ಸೌಲಭ್ಯ ಬೇಕು ಅಂತೇಳಿ ಅದನ್ನು ಒದಗಿಸ್ಕೊಡ್ತು ಅಂತೇಳಿ ಅಧ್ಯಕ್ಷರು ಸಹಿತ ಹೇಳಿದ್ದಾರೆ. ನಾವು ಸ್ವಲ್ಪ ಕುಡಿಯೋ ನೀರಿನ ಸಮಸ್ಯೆ ಇತ್ತು, ಅದು ಗಿಡಗಳಿಗೆ ವ್ಯವಸ್ಥೆ ಆಗ್ಬೇಕು, ಪೂರೈಕೆ ಆಗ್ಬೇಕು ಅಂತೇಳಿ ಹೇಳಿದ್ವಿ, ಅದನ್ನು ಸಹಿತ ಸರಿ ಮಾಡ್ತು ಅಂತ ಹೇಳಿದ್ದಾರೆ. ಹಾಗೆ ಮೈದಾನಕ್ಕೆ ಬೇಕಾದಂಥ ಒಂದು ಏನು ಮಣ್ಣು ಗರ್ಸು ಅಂತಿದೆ, ಅದನ್ನು ಸಹಿತ ಲೆವೆಲ್ ಮಾಡಿ ಕೊಡ್ತು ಅಂತ ಹೇಳಿದ್ದಾರೆ. ಈಗ ಆಲ್ಮೋಸ್ಟ್ ಆಲ್ ಒಂದು ನೈಂಟಿ ಪರ್ಸೆಂಟು ಸೌಲಭ್ಯಗಳನ್ನು ನೀಡಿದ್ದಾರೆ. ಇನ್ನೂ ಒಂದು ಟೆನ್ ಪರ್ಸೆಂಟ್ ಬಾಕಿ ಇದೆ, ಅದನ್ನು ಶೀಘ್ರದಲ್ಲೇ ಅವರು ಪೂರೈಸ್ತಾರೆ ಅಂತೇಳಿ ನಾವು ಅಂದ್ಕೊಂಡು ಒಟ್ಟು ನಮ್ಮ ಶಾಲೆಯ ಕಲಿಕೆಗೆ ಸಂಪೂರ್ಣ ಸಹಕಾರವನ್ನು ಅವರು ನೀಡ್ತಾ ಬಂದಿದ್ದಾರೆ. ಹಾಗೆ ಗಣಿತ ಕಲಿಕಾ ಆಂದೋಲನ ಅಂತೇಳಿ ಗ್ರಾಮ ಪಂಚಾಯತಿ ಒಂದು ಮಟ್ಟದಲ್ಲಿ ನಡೀತಿದೆ. ಅದಕ್ಕೂ ಸಹಿತ ನಮ್ಮ ಒಂದು ಶಾಲೆಯ ಮಕ್ಕಳು ಭಾಗವಹಿಸಿ ವಿಶೇಷವಾದ ಒಂದು ನಗದು ಒಂದು ಬಹುಮಾನವನ್ನು ಸಹಿತ ಗ್ರಾಮ ಪಂಚಾಯತ್ ಕಡೆಯವರು ನೀಡುತ್ತಾ ಬಂದಿದ್ದಾರೆ. ಹಾಗೆಯೇ ಹಾಗೆಯೇ ಮುಂತಾದ ಒಂದು ಸೌಲಭ್ಯಗಳನ್ನು ಪ ನಾವೇನೇ ಒಂದು ಸಮಸ್ಯೆ ಈ ಥರ ಇದೆ ಅಂದ ತಕ್ಷಣ ಅವ್ರು ಏನು ಮಾಡ್ತಾರೆ, ಸ್ಪಂದಿಸ್ತಾ ಬಂದಿದ್ದಾರೆ. ಆದರೆ ಸ್ವಲ್ಪ ಡಿಲೇ ಆಗುತ್ತೆ. ಅದನ್ನು ನಾವು ಮತ್ತೆ ಗಮನಕ್ಕೆ ತಂದಾಗ ಆಯಿತು ಮಾಡ್ತು ಅಂತೇಳಿ ಅಲ್ಲೇ ಅಧ್ಯಕ್ಷರು ಉಪಾಧ್ಯಕ್ಷರು ಹೇಳುತ್ತಾ ಬರ್ತಿದ್ದಾರೆ. ಅದ್ರ ಜೊತೆ ನಾವು ಅವ್ರಿಗೆ ಏನು ಬೇಕೋ ಮಕ್ಕಳ ಒಂದು ಸಮಸ್ಯೆ ಆಗಿರ್ಬೋದು, ಅದರಲ್ಲಿ ವಿಶೇಷವಾಗಿ ಹೆಣ್ಣು ಮಕ್ಕಳ ಒಂದು ಶೌಚಾಲಯದ್ದಾಗಿರ್ಬೋದು, ಅದೇ ಥರ ಒಂದು ಬಾಲಕರ ಶೌಚಾಲಯ ಆಗಿರ್ಬೋದು, ಅದ್ರ ಬಗ್ಗೆ ಅವರು ಗಮನ ಹರಿಸಿ ಅದ್ರ ವ್ಯವಸ್ಥೆ ಸೂಕ್ತ ವ್ಯವಸ್ಥೆ ಮಾಡ್ತು ಅಂತೇಳಿ ಹೇಳಿದ್ದಾರೆ. ಹಾಗೆ ಮುಂದೆ ಹೈಟೆಕ್ ಶೌಚಾಲಯ ಸಹಿತ ನಿಮ್ಮ ಶಾಲೆಗೆ ಒದಗಿಸ್ಕೊಡ್ತು ಅಂತೇಳಿ ಮೊನ್ನೆ ಸಂದರ್ಶನ ವಿಸಿಟ್ ಮಾಡಿ ಅದ್ರ ಬಗ್ಗೆ ಸಹಿತ ಮಾಹಿತಿ ತೆಗೆದುಕೊಂಡು ಹೋಗಿದ್ದಾರೆ. ಶೀಘ್ರವಾಗಿ ನಮ್ಮ ಒಂದು ಕಲ್ಕಂಬ ಶಾಲೆಗೆ ಏನು ಸಮಸ್ಯೆ ಇದೆ ಅದ ಅದನ್ನು ಸಂಪೂರ್ಣವಾಗಿ ಪರಿಹಾರ ಮಾಡ್ತು ಅಂತೇಳಿ ಭರವಸೆಯನ್ನು ಸಹಿತ ನೀಡಿದ್ದಾರೆ.
ಪಂಚಾಯತ್ ಬರಲ್ಲ ಸರ್, ಯಾರನ್ನ ಇದು ಮಾಡೋಕ್ಕಿಲ್ಲ.
ಹಾಂ,
ಯಾರು ಬರಲು ಅಮಾಯಕರು ಬಂದರೂ ಕೂಡ ಅವ್ರಿಗೆ ಇದು ಮಾಡ್ತಾರೆ ಸರ್.
ಮಾಡ್ತಾರೇನಾ? ಕೆಲವೊಂದು ಪಂಚಾಯತಿಯಲ್ಲಿ ದುಡ್ಡು ಕೊಟ್ಟರೆ ಮಾತ್ರ ಕೆಲಸ, ಒಂದು ಫೀಸ್ ಕೊಟ್ಟರೆ ಮಾತ್ರ ಕೆಲಸ ಅಂತಕ್ಕಂಥ ಒಂದು ಭಾವನೆ.
ಹ್ಞೂ.
ಬಹುಶಃ ಇಲ್ಲಿ ಆ ಥರದ ಒಂದಿಷ್ಟು ಲೋಪದೋಷ ಇದೆನಾ ಅಂತ.
ಅಲ್ಲ, ಆ ಥರದ್ದು ನಮ್ಮ ಗಮನಕ್ಕೆ ಬಂದಿಲ್ಲ. ಕೆಲವೊಂದು ಪಂಚಾಯತ್ನಲ್ಲಿ ನೀವು ಹೇಳಿದ ಪ್ರಕಾರ ಇದ್ದರೆ ಇರ್ಬೋದು, ಇಲ್ಲ ಅಂತಲ್ಲ. ನಮ್ಮ ಇಲ್ಲಿ ಲೋಕಲಾಗಿ ಸ್ಥಳೀಯವಾಗಿ ನಮ್ಮ ಗಮನಕ್ಕೇನು ಆ ಥರದ್ದೇನಿಲ್ಲ.
ಹೀಗಾಗಿ ಇವತ್ತು ಇಲ್ಲಿ ಪಿ ಡಿ ಒ ಕಾರ್ಯನಿರ್ವಹಿಸ್ತಕ್ಕಂಥ ಸರಿಸುಮಾರಾಗಿ ಆರು ವರ್ಷ ನಿರಂತರ ಸೇವೆ. ಬಹುಶಃ ಈ ಒಂದು ನಿರಂತರ ಸೇವೆಯಲ್ಲಿ ದೇವರಾಜು ಇವತ್ತು ಈ ಒಂದು ಕಲ್ಕಂಬ ಗ್ರಾಮ ಪಂಚಾಯತಿ ಬಂದಾಗಿಂದ ಏನೇನು ಕೆಲಸಗಳಾಗಿದೆ ಬಹುಶಃ.
ಯಾವುದು ಎಚ್ ವೀರಾಪುರ ಗ್ರಾಮ ಪಂಚಾಯತ್ ವಹಿಸ್ಯಾರ, ಹಂಗಾಗಿ ಸ್ವಲ್ಪ ಸಮಸ್ಯೆ ಆಗ್ಬೋದು, ಇಲ್ಲ ಅಂತಲ್ಲ.
ಹ್ಞೂ
ಕಾರ್ಯದರ್ಶಿ ಅಂತೂ ಇರ್ತಾರೆ ಸರ್, ಯಾವಾಗಲೂ ಇರ್ತಾರೆ ಇಲ್ಲಿ.
ಹ್ಞೂ ಹ್ಞೂ
ಇವಾಗ ನಮ್ಮ ದೇವರಾಜ್ ಸರ್ ಅಂತೇಳಿ ಪಿ ಡಿ ಒ ಇದ್ದಾರೆ.
ಹ್ಞೂ
ಮತ್ತು ನಮ್ಮ ಅಧ್ಯಕ್ಷರ ಮಕಾಶಿ ಬಸವರಾಜ್ ಅಂತೇಳಿ ಇದ್ದಾರೆ.
ಹ್ಞೂ ಹ್ಞೂ
ಅವರೊಂದು ಕೆಲಸದಲ್ಲಿ ಒಳ್ಳೆಯ ಉತ್ತಮವಾಗಿ ಮಾರ್ಗದರ್ಶಕರಾಗಿದ್ದಾರೆ. ಮತ್ತು ಸಾರ್ವಜನಿಕರಿಗೆ ಎಲ್ಲ ಎಲ್ಲ ಟ ಸಮಯದಲ್ಲೂ ಕೂಡ ನಮ್ಮನ್ನು ಸೇರಿ ಆದರೂ ಕೂಡ ಬೆಳಗ್ಗೆಯಿಂದ ಸಾಯಂಕಾಲ ನಮ್ಮ ಟೈಮಿಂಗ್, ಸರ್ಕಾರಿ ಟೈಮಿಂಗ್ ಏನಿದೆ ಆ ಸಮಯದೊಳಗೆ ಎಲ್ಲರೂ ಯಾರೋ ಯಾರಿಲ್ಲ ಅಂದರೂ ಕೂಡ ಫೀಲ್ಡಿಗೆ ಹೋದರೆ ನಾವು ಆಫೀಸಲ್ಲಿ ಕೂಡ ನಾವು ಸಿಕ್ಕೇ ಸಿಗ್ತೀವಿ ಸರ್ ಸಾರ್ವಜನಿಕರಿಗೆ.
ಹ್ಞೂ
ಸರ್, ಇಲ್ಲಿ ಕಳೆದ ಹಿಂದಿನ ವರ್ಷಗಳಿಗಿಂತ ಈ ವರ್ಷ ಸ್ವಲ್ಪ ಅತಿ ಹೆಚ್ಚಾಗಿ ತೆರಿಗೆ ವಸೂಲು ಆಗ್ತಾಯಿದೆ. ಅಂದರೆ ಇದರಲ್ಲಿ ನಾವು ಆಂದೋಲನದ ಮೂಲಕ, ತೆರಿಗೆ ವಸೂಲಾತಿ ಆಂದೋಲನದ ಮೂಲಕ ನಾವು ತೆರಿಗೆ ಪಾವ ಪಾವತಿ ಮಾಡುವಂತೆ ಪ್ರತಿ ಮನೆ ಮನೆಗೂ ಕೂಡ ಪ್ರತಿ ಹಳ್ಳಿಯಲ್ಲಿ ಕೂಡ ನಾವು ಭೇಟಿ ಮಾಡಿದ್ದೀವಿ. ಅದು ಒಂದು ಟೈಮ್ ಟೇಬಲ್ ಫಿಕ್ಸ್ ಮಾಡಿಕೊಂಡು ನಮ್ಮ ಮೇಲಧಿಕಾರಿಗಳ ಸೂಚನೆ ಮೇರೆಗೆ ನಾವು ಅಭಿಯಾನದ ಮೂಲಕ ಮಾಡಿದ್ದಕ್ಕಾಗಿ ಈವರೆಗೂ ಸುಮಾರು ಒಂದು ಸೆವೆಂಟಿ ಸೆವೆಂಟಿ ಫೈವ್ ಪರ್ಸೆಂಟಷ್ಟು ವಸೂಲಿ ಆಗಿದೆ ಸರ್.
ಹ್ಞೂ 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 ಹ್ಞೂ.
ಮೂರ್ತಿಗಳಾದ ಶ್ರೀ ಬಿ ವೀರಪ್ಪ, ಉಪಲೋಕಾಯುಕ್ತರು, ಕರ್ನಾಟಕ ರಾಜ್ಯರವರು ದಿನಾಂಕ ಹದಿನಾರು ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಹದಿನೆಂಟು ಒಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಬಳ್ಳಾರಿ ಜಿಲ್ಲೆಗೆ ಭೇಟಿ ನೀಡುವವರಿದ್ದು.
ಮತ್ತು ಅದು ಬಿಟ್ಟು I D card ಅಂತ ಬಂದರೆ ಎಲ್ಲ ಸಿಬ್ಬಂದಿಗಳು I D card ಮಾಡಿಸಿದ್ವಿ ಆಲ್ರೆಡಿ. ಅವ್ರು ಹಾಕ್ಕೊಳ್ತಾ ಇಲ್ಲ ಅಷ್ಟೇ, ಬಟ್ ಇದೆ. ಅದನ್ನು ಒಂದು ಕ್ರಮಬದ್ಧವಾಗಿ ನಾವು ಮುಂದಿನ ದಿನಗಳಲ್ಲಿ ಎಲ್ಲದನ್ನು ರೆಡಿ ಮಾಡಿಸ್ತೀವಿ ಸರ್.
ರೆಡಿ ಮಾಡಿಸ್ತಾ ಇದ್ದಾರೆ. ಹ್ಞೂ ಹ್ಞೂ ಎಷ್ಟು ವಿಲೇಜ್ ಕವರ್ ಆಗ್ತಾ ಇದೆ ಇಲ್ಲಿ?
ಇಲ್ಲಿ ನಮಗೆ ಐದು ಹಳ್ಳಿ ವಿಲೇಜಸ್ ಇದೆ ಸರ್. ಇದರಲ್ಲಿ ಸುಮಾರು ಹತ್ತು ಸಾವಿರ ಜನಸಂಖ್ಯೆ ಇದೆ. ಇದರಲ್ಲಿ ಎಲ್ಲವೂ ಕೂಡ ಎಲ್ಲ ಹಳ್ಳಿಗಳು ಕೂಡ ಎಲ್ಲ ಸಮಯದಲ್ಲಿ ನಾವು ಭೇಟಿ ಮಾಡ್ತೀವಿ ಸರ್. ಇಲ್ಲ ಸರ್, ಹಾಗೆ ಹಾಗೇನಿಲ್ಲ. ಬಟ್ ಎಲ್ಲ ಫೋಟೋಸ್ ಎಲ್ಲ ಇದ್ದಾವೆ. ಬಟ್ ಕ್ರಮಬದ್ಧವಾಗಿ ಅವನ್ನೆಲ್ಲ ಇಡಬೇಕಂಬುದು ನಮ್ಮ ಆಸೆ. ಹಾಗಾಗಿ ಕೆಲವು ಎರಡು ಮೂರು ದಿನಗಳಿಂದ ಮಾತ್ರ ತೆಗೆದಿದ್ದೀವಿ ಅವನ್ನೆಲ್ಲ, ಕೆಲವೊಂದು ಮಾತ್ರ. ಹಾಗಾಗಿ ಅವನ್ನೆಲ್ಲವನ್ನು ಒಂದೇ ಒಂದೇ ಸೈಜಲ್ಲಿ ಮಾಡಿ ಹಾಕ್ಬೇಕಂತ ನಮ್ಮದು ಒಂದು ಧ್ಯೇಯ ಇದೆ.
ಹ್ಞೂ
ಹಾಗಾಗಿ ಅವನ್ನೆಲ್ಲ ರೆಡಿ ಮಾಡಿಸಿ ಕೆಲವು ದಿನಗಳಲ್ಲಿ ನಾವು ಅದನ್ನು ರೆಡಿ ಮಾಡಿಸ್ತೀವಿ ಸರ್.
ಅಷ್ಟೇ. ಯಾವ ಯಾವ ಥರ ಕೆಲಸ ನರೇಗಾ ಟೈಮ್ನಲ್ಲಿ ಏಳು ದಿನ ಕೆಲಸ ಆಗೋ ತಡ ಮತ್ತೆ ಮರುದಿನನೇ ಕೆಲಸ ಕೊಡಿರಿ ಅನ್ನೋದೇ ಜಾಸ್ತಿ ಕೇಳೋದು. ಇನ್ನು ಅದನ್ನು ಬಿಟ್ಟರೆ ಇನ್ನೇನು ಕೇಳಲ್ಲ ಸರ್.
ಹಾಂ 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 ಅದೇ ನರೇಗಾದ ಮತ್ತು ನೀವು ಕೆಲಸ ಸರಿ ಕೊಟ್ಟಿರಲ್ಲ, ಮತ್ತೆ ಅವ್ರು ಎದಕ್ಕೆ ಕೇಳ್ತಾರೆ?
ಕೊಡ್ತೀವಿ ಸರ್. ಇವಾಗ ನಮಗೆ ಬರೋದು ಐದು ವಿಲೇಜ್ ಬರ್ತಾವೆ.
ಹಾಂ
ಐದರಲ್ಲಿ ನಾವು ಕ ನೋಡಿ ನೋಡಿ ಕೊಡ್ಬೇಕಾಗತ್ತೆ ಸರ್. ಇವಾಗ ಅವ್ರದ್ದು ಮುಗಿದ ತಡ ಒಂದು ಹದಿನೈದು ದಿನ ಬಿಟ್ವೀನ್ ಇರ್ತಲ್ಲ ಸರ್, ಅದ್ರ ಮಧ್ಯೆ ಮತ್ತೆ ಬೇರೆ ಊರರಿಗೆ ಕೊಡ್ಬೇಕಾಗತ್ತೆ. ಅವ್ರದ್ದು ಮುಗಿದ ಮೇಲೆ ನಮಗೆ ಅಟೆಂಡೆನ್ಸ್ ಹಾಕಕ್ಕೆ ತೊಂದರೆ ಆಗುತ್ತಲ್ಲ ಸರ್, ಆ ಥರ ಮಾಡ್ತೀವಿ.
ಹ್ಞೂ ಹ್ಞೂ
ಅದನ್ನು ಅವ್ರನ್ನ ಅರ್ಥ ಮಾಡ್ಕೊಳಕ್ಕಲ್ಲ, ನಾವು ಅವ್ರಿಗೆ ಹೇಳೋಕ್ಕಾಗಲ್ಲ. ಅವ್ರು ಅರ್ಥ ಮಾಡ್ಕೊಳ್ಳೋ ಪೇಷನ್ಸ್ ಕೂಡ ಅವ್ರಿಗೆ ಇರಲ್ಲ.
ಕಾಯಕ ಮಿತ್ರದಲ್ಲಿ ಅಟೆಂಡೆನ್ಸು ಸುಳ್ಳು ದಾಖಲೆ ಕೊಡ್ತಾರೆ, ಸುಳ್ಳು ಅಟೆಂಡೆನ್ಸ್ ಹಾಕ್ತಾರೆ ಅಂತಕ್ಕಂಥದ್ದು ಕೂಡ.
ಆ ಥರ ಯಾವುದಿಲ್ಲ ಸರ್. ನರೇಗಾದಲ್ಲಿ ನಾವು ಬಂದು ನಾವು ಸ್ಟಾಪೇ ಹಾಕಕತ್ತಿಲ್ಲ ಸರ್. ಅಟೆಂಡೆನ್ಸ್ ಮೇಟಿಗಳು ಕೂಡ ಕೊಟ್ಟೇ ಇಲ್ಲ, ನಾವೇ ಹಾಕ್ತಾಯಿದ್ದೀವಿ ಸರ್.
ಹ್ಞೂ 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 ಎಷ್ಟು ಜನ ಮೇಟಿ ಇದ್ದಾರೆ?
ಮೇಟಿ ಏನು ಸರ್, ಇಲ್ಲಿ ನೂರ ಇಪ್ಪತ್ತು ಜನ ಮೇಟಿ ಇದ್ದಾರೆ ಸರ್.
ನೂರ ಇಪ್ಪತ್ತು ಜನ ಮೇಟಿ. ಹಾಂ, ನೂರ ಇಪ್ಪತ್ತು ಜನ ಮೇಟಿಯಲ್ಲಿ ನಿಮಗೆ ಎಷ್ಟು ಡಿಸ್ಕೌಂಟ್ ಬರ್ತತೆ ಅಮೌಂಟು?
ಯಾವುದಿಲ್ಲ ಸರ್, ಆ ಥರ ಏನು ಇಸ್ಕೊಳಲ್ಲ ಸರ್ ನಾವು.
ಇಸ್ಕೊಳ್ಳಲ್ಲ.
ನಮ್ದೇನು ಸರ್ ಟ್ವೆಂಟಿ ಫೋರ್ ಅವರ್ಸ್ ಇದ್ದಂಗೆ ಸರ್. ಮೋಟ್ರುಗಳು ನೋಡ್ಕೋಬೇಕು, ಟ್ಯಾಂಕ್ ತುಂಬಿಸ್ಕೋಬೇಕು, ಊರಾಗ ವಾಲ್ಗಳಿಗೆ ಒಂದೊಂದು ಏರಿಯಾಕ್ಕೆ ಇಷ್ಟಿಷ್ಟು ತಾಸು ಅಂತ ನೀರು ಬಿಡ್ಬೇಕು ಸರ್.
ಹಾಂ, ಬಿಡಬೇಕು.
ಹ್ಞೂ ಸರ್.
ನೀವು ಟ್ವೆಂಟಿ ಫೋರ್ ಅವರ್ಸ್ ಕೆಲಸ ಮಾಡ್ತೀರ ಅಂತ ಪಿ ಡಿ ಅವರಿಗೆ ಅಧ್ಯಕ್ಷರಿಗೆ ಹೆಂಗೆ ಗೊತ್ತಾಗುತ್ತೆ?
ಬೆಳಗ್ಗೆ ಬಂದು ಲಾಗಿನ್ ಕೊಟ್ಟು ಲಾಗ ಡೈಲಿ ಫ್ಲಾಗ್ ಹಾರ್ಸೋದೈತೆ ಸರ್, ಬೆಳಗ್ಗೆ ಸಾಯಂಕಾಲ ಬಂದು ಹೋಗ್ತೀವಿ.
ಹ್ಞೂ ಹ್ಞೂ
ಮತ್ತೆ ಏನಾದರೂ ಇದ್ದರೆ ಫೋನ್ ಮಾಡ್ತಾರೆ, ಬರ್ತೀವಿ ಸರ್ ಆಫೀಸಿಗೆ.
ಹ್ಞೂ
ಒಂದು ಇಂಥದ್ದು ಇವತ್ತು ಇಂಥ ಕೆಲಸ ಐತೆ ನಿಮ್ಮದು ಮಾಡ್ಕೊಂಬರ್ತೀವಿ ಸರ್. ಮತ್ತು ಸಾಯಂಕಾಲನೂ ಜನ ಎಲ್ಲ ಇಷ್ಟೊತ್ನಾಗ ನೀರು ಟ್ಯಾಂಕೆಲ್ಲ ತುಂಬಿಸ್ಕೊಂಡು ರೆಡಿ ಇಟ್ಕೊಂಡಿರ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಯಾ ಜನ ಹೊಲಗಳಿಗೆ ಹೋಗಿರ್ತಾರೆ. ಸಾಯಂಕಾಲ ಐದು ಆರು ಗಂಟೆಲಿಂದ ಮತ್ತೆ ರಾತ್ರಿ ಏಳುವರೆ ಎಂಟು ಗಂಟೆವರೆಗೂ ಬಿಡ್ತೀವಿ ಸರ್. ಮತ್ತು ರಾತ್ರಿ ಹತ್ತು ಗಂಟೆಗೆಲ್ಲ ಮೋಟ್ರುಗಳು ಆಫ್ ಮಾಡ್ಕೊಂಡು ಮತ್ತೆ ಬೆಳಗ್ಗೆ ಐದು ಗಂಟೆಗೆ ಮೋಟ್ರುಗಳು ಸ್ಟಾರ್ಟ್ ಮಾಡ್ಕೊಂಡು.
ಹ್ಞೂ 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 ಹೀಗಾಗಿ ನಮ್ಮ ಜೊತೆ ದೇವರಾಜ್ ಸರ್ ಅವರು ಕೂಡ ಇದ್ದಾರೆ.
ಸುಮಾರು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಿಂದ ಇಲ್ಲಿವರೆಗೂ ನಾನು ಇಲ್ಲಿ ಕಾರ್ಯವನ್ನು ಮಾಡ್ತಾ ಇದ್ದೀನಿ. ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಭಾಳ ಸಮಂಜಸವಾಗಿರ್ತಕ್ಕಂಥದ್ದು. ಇಲ್ಲಿ ಏನಿಲ್ಲ, ನಾವು ಯಾವ ರೀತಿಯಾಗಿ ತಲೆಯಲ್ಲಿ ಏನು ಒಂದು ಸಾರ್ವಜನಿಕ ಸೇವೆಗೆ ಬಂದಿದ್ದೀವಿ, ಆ ಸಾರ್ವಜನಿಕ ಸೇವೆಯನ್ನು ನಮ್ಮ ಕೈಲಾದಷ್ಟು ಮಟ್ಟಿಗೆ ಕಾನೂನುಬದ್ಧವಾಗಿ ಕಾನೂನಿನ ವ್ಯಾಪ್ತಿಯಲ್ಲಿ ಎಲ್ಲ ಒಂದು ನಮ್ಮದು, ಯಾಕಂತಂದರೆ ನಾವು ಕೆಲಸವನ್ನು ಮಾಡ್ತಕ್ಕಂಥದ್ದು ನಮ್ಮ ವೈಯಕ್ತಿಕವಾಗಿ ನಾವು ಕೆಲಸವನ್ನು ಇಲ್ಲಿ ಮಾಡ್ತಾ ಇಲ್ಲ. ನಮಗೆ ನಮ್ಮದೇ ಆಗಿರ್ತಕ್ಕಂಥ ಒಂದು ಲಿಮಿಟೇಷನ್ಸ್ ಇರ್ತವೆ, ಪರಿಮಿತಿಗಳಿದಾವೆ. ಅಂದರೆ ಬೆಳಗ್ಗೆ ಸುಮಾರು ಒಂಬತ್ತುವರೆ ಬೇಡ ಹತ್ತು ಗಂಟೆಯಿಂದ ಸಾಯಂಕಾಲ ಐದೂವರೆ ಆರು ಗಂಟೆವರೆಗೂ ಕೂಡ ನಾವು ಕೆಲಸವನ್ನು ಮಾಡ್ತಾಯಿದ್ವಿ. ಯಾಕಂದ್ರೆ ನಾವು ಬಾ ನೀವು ಭಾಳಷ್ಟು ಕೇಳಿರ್ತೀರಿ, ಅವರು ಸಿಗ್ತಾ ಇಲ್ಲ, ಇವ್ರು ಸಿಗ್ತಾ ಇಲ್ಲ, ಇವ್ರು ಸಿಗ್ತಾ ಇಲ್ಲ ಅಂತ. ಯಾಕೆ ಸಿಗ್ತಾ ಇಲ್ಲ ಅಂತಂದರೆ ಕೆಲವು ಏನೋ ಪಟ್ಟಭದ್ರ ಹಿತಾಸಕ್ತಿಗಳು ಅಥವಾ ಕೆಲವು ವೈಯಕ್ತಿಕ ಒಂದು ಅಂಶಗಳನ್ನು ತಲೆಯಲ್ಲಿಟ್ಟುಕೊಂಡು ಆ ಕಚೇರಿಗಳಿಗೆ ಬರ್ತಿರ್ತಕ್ಕಂಥ ಕೆಲವು ಜನರು ಇರ್ತಾರೆ. ಸೊ ಅವುಗಳನ್ನು ಮೀರಿ ಅವರಿಗೆ ಸಮಾಧಾನವನ್ನು ಹೇಳ್ತಾ ಅದು ಯಾವುದು ಬರ್ತದೆ ಯಾವುದು ಬರಲ್ಲ ಅಂತೇಳಿ ನೇರವಾಗಿ ನಾವು ಹೇಳ್ತಕ್ಕಂಥದ್ದು. ಇದು ಬರ್ತದೆ ಮಾಡಿಕೊಡ್ತೇವೆ, ಇದು ಬರೋದಿಲ್ಲ, ಸೊ ಇಷ್ಟು ದಿವಸ ಆಗುತ್ತೆ ಇಷ್ಟು ದಿವಸ ಆಗುತ್ತೆ ಅಂತೇಳಿ ನಾವು ನೇರ ನೇರವಾಗಿ ಅವರಿಗೆ ಮಾಹಿತಿಯನ್ನು ಕೊಡೋದ್ರಿಂದ ಸೊ ಅವರಿಗೆ ನಾವು ಹತ್ತಿರವಾಗಿರ್ಬೋದೇನೋ. ಬಟ್ ನೀವು ಕೇಳಿದಂತೆ ಬೇರೆ ಬೇರೆ ನಮಗೆ ಗಾಂಧಿ ಗ್ರಾಮ ಕಾಯಕ ಪ್ರಶಸ್ತಿ ಆಗಿರ್ಬೋದು ಅಥವಾ ಈ ಥರ ಯಾವುದೇ ಪ್ರಶಸ್ತಿಗಳು ಇಲ್ಲಿವರೆಗೂ ಕೂಡ ನಮಗೆ ಬಂದಿಲ್ಲ. ಸೊ ಅದನ್ನು ಬೆನ್ನು ಹತ್ತಿದ್ದೇವೆ. ಈ ಒಂದು ಡಿಜಿಟಲೀಕರಣ ವ್ಯವಸ್ಥೆಯಲ್ಲಿ, ಒಂದು ಆನ್ಲೈನ್ ವ್ಯವಸ್ಥೆಯಲ್ಲಿ ಎರಡಲ್ಲ ಒಂದು ಪಂಚಾಯಿತಿ ಕೂಡ ಮಾಡಲಿಕ್ಕೆ ಭಾಳ ಕಷ್ಟ ಇದೆ. ನನ್ನ ವೈಯಕ್ತಿಕ ಅಭಿಪ್ರಾಯ, ನಾನು ಎರಡು ಪಂಚಾಯಿತಿಯನ್ನು ಮಾಡ್ತಾ ಇದ್ದೀವಿ ಅಂದರೂ ಕೂಡ ವೈಯಕ್ತಿಕವಾಗಿ ಹೇಳೋದಾದರೆ ಭಾಳ ಸ್ಟ್ರೆಸ್ ಇದೆ, ಭಾಳ ಸ್ಟ್ರೆಸ್ ಇದೆ, ಭಾಳ ಒತ್ತಡ ಇದೆ. ಸೊ ಅದನ್ನು ಬ್ಯಾಲೆನ್ಸ್ ಮಾಡೋದು ಭಾಳ ಕಷ್ಟ. ಅದನ್ನು ನಾವು ಏನಪ್ಪ ಅಂತಂದ್ರೆ ಅನಿವಾರ್ಯವಾಗಿ, ಯಾಕಂತಂದರೆ ಇಡೀ ನಮ್ಮ ತಾಲೂಕು ನಮ್ಮ ಜಿಲ್ಲೆಯನ್ನು ನಾವು ಪರಿಗಣನೆಗೆ ತೆಗೆದುಕೊಳ್ಬೇಕಾಗ್ತದೆ. ಯಾಕಂತಂದರೆ ಸ್ವಲ್ಪ ಅಧಿಕಾರಿಗಳ ಕೊರತೆ, ಆಮೇಲೆ ನೇಮಕಾತಿ ಆಗದೇ ಇರತಕ್ಕಂಥದ್ದು.
ಹ್ಞೂ
ಸೊ ಈಗಿರುವುದರಿಂದ ಕೆಲವು ಸಾರ್ವಜನಿಕರಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗಬಾರ್ದು. ಅಟ್ಲೀಸ್ಟ್ ಇವತ್ತು ಆಗ್ತಕ್ಕಂಥ ಕೆಲಸ ನಾಳೆರ ಆಗಲಿ, ಆದರೆ ಆಗದೇ ಇರಬಾರ್ದು ಅಂತಕ್ಕಂಥದ್ದು ನಮ್ಮ ಬಳ್ಳಾರಿ ಜಿಲ್ಲಾ ಪಂಚಾಯಿತಿಯ ಒಂದು ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳವರ ಒಂದು ಆಶಯ. ಸೊ ಅವರ ಆಶಯ ಮತ್ತು ನಮ್ಮ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಆಗಿರ್ತಕ್ಕಂಥ ಶ್ರೀಮತಿ ನಿರ್ಮಲಾ ಮೇಡಮ್ರವರ ಒಂದು ಆಶಯ, ಅವರ ಒಂದು ಸಲಹೆ ಮತ್ತು ಮಾರ್ಗದರ್ಶನ. ಬಟ್ ನಾವು ಸುಮಾರು ಮೂರು ವರ್ಷಕ್ಕೊಮ್ಮೆ, ಮೂರು ವರ್ಷದ ಹಿಂದೆ ನಾವು ಇದಕ್ಕೆ ಬಣ್ಣ ಗಿಣ್ಣ ಎಲ್ಲ ಇದು ಮಾಡ್ಕೊಂಡಿರ್ತಕ್ಕಂಥದ್ದು. ಸೊ ಹೊಸದಾಗಿ ಕಟ್ಟಬೇಕು ಕಟ್ಟಡ ಅಂತಕ್ಕಂಥದ್ದು ನಾವು ಹೋದ ವರ್ಷ ನಾವು ಚರ್ಚೆ ಮಾಡಿದ್ವಿ. ಸ್ವಲ್ಪ ಬೇರೆ ಬೇರೆ ಕಾರಣಗಳಿಂದ ಅದು ಆಗಿಲ್ಲ. ಅದಕ್ಕಾಗಿ ಸ್ವಲ್ಪ ಒಂದು ಈ ಶೇಡ್ನೆಸ್ ಬಂದಿರತಕ್ಕಂಥದ್ದು.
ಸಿ ಪರೀಕ್ಷೆಗಳು ಬರ್ತಾ ಇದೆ, ಪಿ ಯು ಸಿ ಪರೀಕ್ಷೆಗಳು ಬರ್ತಾ ಇದೆ. ಬಹುಶಃ ಅಂಥ ವಿದ್ಯಾರ್ಥಿಗಳಿಗೆ ತಾವು ಒಂದು ಬಡತನದಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಒಂದು ಅನುಭವದಲ್ಲಿ ಏನು ಮೆಸೇಜ್ ಕೊಡ್ತೀರಾ ಅವರಿಗೆ?
ಈ ಒಂದು ವಿಚಾರದಲ್ಲಿ ಶಿಕ್ಷಣದ ಒಂದು ವ್ಯವಸ್ಥೆಯಲ್ಲಿ ನಾವು ಕೂಡ ಒಂದು ಪತ್ರಿಕೆ ಕಡೆಯಿಂದ ನಾವು ಮಕ್ಕಳಿಗೆ, ಎಸ್ ಎಲ್ ಸಿ ಓದ್ತಕ್ಕಂಥ ಮಕ್ಕಳಿಗೆ ಅಪ್ ಟು ಈ ಒಂದು ಮಾರ್ಚ್ ಅಪ್ ಟು ಫೆಬ್ರವರಿ ಈ ಮಂತ್ ಎಂಡ್ವರೆಗೂ ಕೂಡ ಕೆಲವು ವಿಶೇಷವಾಗಿರ್ತಕ್ಕಂಥ ಸಂಚಿಕೆಗಳನ್ನು ನಾವು ತರಿಸಿಕೊಟ್ಟಿದ್ದೇವೆ ಆ ಮಕ್ಕಳಿಗೆ. ಅಂದರೆ ಈಸಿಯಾಗಿ ಅವರಿಗೆ ಯಾರು ಟಫ್ ಆಗ್ತದೆ ನಮಗೆ ಸಬ್ಜೆಕ್ಟ್ ವೈಸ್, ಅವ್ರಿಗೆ ಯಾವ್ಯಾವ ರೀತಿಯಲ್ಲಿ ಕ್ವಶನ್ ಬರ್ಬೋದು ಅಂತ ಹೇಳಿ ಅದನ್ನ ಪೂರ್ವಾಲೋಚನೆವಾಗಿ ಪೂರ್ವವಾಗಿ ಅದನ್ನ ಭಾವಿಸ್ಕೊಂಡು ನಮ್ಮ ಒಂದು ಪಂಚಾಯತಿ ಅಲ್ಲ, ಸುಮಾರು ಎಲ್ಲೆಲ್ಲಿ ನಮಗೆ ಎಸ್ ಎಲ್ ಸಿ ಶಾಲೆಗಳಿದ್ದಾವೆ, ನಮ್ಮ ತಾಲೂಕು ಪಂಚಾಯತಿಯ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳವರ ಜೊತೆಗೆ ಅವರ ಜೊತೆಗೆ ಚರ್ಚೆ ಮಾಡಿದಂತೆ ಅಂಥ ಶಾಲೆಗಳಿಗೆ ನಾವು ಹುಡುಗರಿಗೆ ಚೆನ್ನಾಗಿ ಬರಲಿ ಅನ್ನೋ ಉದ್ದೇಶದಿಂದ ಈ ಬುಕ್ಲೆಟ್ ಕ್ವಶನ್ ಪೇಪರ್ಸ್ ಹತ್ತನೇ ತರಗತಿ ಮಕ್ಕಳಿಗೆ ಉಪಯೋಗ ಆಗ್ತಕ್ಕಂಥ ರೀತಿಯಲ್ಲಿ ನಾವು ಕೊಟ್ಟಿದ್ದೇವೆ. ಅದಕ್ಕೆ ನಮ್ಮ ಅಧ್ಯಕ್ಷರು ಕೂಡ ಬಹಳ ಸಹಕಾರವನ್ನು ಕೊಟ್ಟಿದ್ದಾರೆ.
ನಾನು ಕೂಡ ಒಂದಿಷ್ಟು ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ಬೇಕಂತ ಆಸೆ ಇತ್ತು ಸರ್ ಅಂತೇಳಿ. ಹಾಗೆ ರಾಜಕೀಯದಲ್ಲಿ ನಾನು ಎಂಟ್ರಿ ಆಗಿದ್ದು ಕೂಡ ಒಂದಿಷ್ಟು ಜನಸೇವೆ, ಒಂದು ಏನೋ ಒಂದಿಷ್ಟು ಗುರುತು ಮಾಡಬೇಕು, ಜನರಿಗೆ ಉಪಕಾರ ಮಾಡಬೇಕು. ಯಾಕೆಂದರೆ ಇವತ್ತು ಒಂದು ಹುಳ ಹುಟ್ಟತ್ತೆ, ಒಂದು ಸಾಯತ್ತೆ. ಬಹುಶಃ ಶಾಶ್ವತವಾಗಿ ಯಾರೂ ಇಲ್ಲ, ಶಾಶ್ವತವಾಗಿ ಇರ್ತಕ್ಕಂಥದ್ದು ಕೆಲಸಗಳು ಮಾತ್ರ. ನಾವು ಒಳ್ಳೆ ಕೆಲಸ ಮಾಡಿದ್ರೆ ಜನರ ಮನಸ್ಸಲ್ಲಿ ಇರ್ತೀವಿ ಅಂತಕ್ಕಂಥ ಭಾವನೆಯಿಂದ ಇವತ್ತು ಅಧ್ಯಕ್ಷರಲ್ಲಿ ಕೆಲಸಗಳು ಮಾಡ್ತಕ್ಕಂಥದ್ದು. ಬಹುಶಃ ಹುಟ್ಟಿದ್ದು ಬಡ ಕುಟುಂಬ, ಬೆಳೆದಿದ್ದು ಖಾಲಿ ಜೋಬು ಖಾಲಿ ಕೈ. ಬಹುಶಃ ಕೆಲಸ ಮಾತ್ರ, ಬಹುಶಃ ಯಾವುದೇ ಒಂದಿಷ್ಟು ಬಂಡವಾಳ ಅಂತಂದರೆ ಧೈರ್ಯನೇ ಬಂಡವಾಳ.
ಎಷ್ಟು ಜನಕ್ಕಿಲ್ಲ ನಂಬರ್? ಸಾವಿರ ಜನ ಕೊಡ್ತಾರೆ ನನಗೆ ಫೋನ್ ನಂಬರ್. ನೀನು ಅದನ್ನ ಹೇಳು ಅಭ್ಯರ್ಥನೆ ತೆಕ್ಕೊಡಪ್ಪ, ಇವತ್ತಿಲ್ಲ ನಾಳೆ ತೆಗಿಸಂತ ಹೇಳು, ಅದನ್ನ ನಾನು ಇಷ್ಟ ತೆಗಿಸ್ಕೊಡ್ತಾನೆ. ಪಿ ಡಿ ಒಗೆ ಹೇಳಿನಂತಂದ್ರೆ ನಂಗೆ ಪಿ ಡಿ ಒಗೆ ಹೇಳಿನಪ್ಪ ನನಗೆ ಗೊತ್ತಿಲ್ಲ, ಪಿ ಡಿ ಒ ನನಗೆ ಹೇಳಿಲ್ಲ, ನೀನು ಏನು ಮಾಡ್ತೀನಿ ಮಾಡು, ಆತ ಸಂಬಳ ಗೌರ್ಮೆಂಟ್ ತಗೊಡ್ತತೆ, ನಾನೇನು ಯಾರು ಸಂಬಳ ಕೊಡಲ್ಲ.
ಸಾರ್ಥಕತೆಯನ್ನು ಮೆರಿಬೇಕು, ಆಮೇಲೆ ಪ್ರಾಮಾಣಿಕ ಕೆಲಸ ಮಾಡ್ಬೇಕನ್ನೋ ದೃಷ್ಟಿಯಿಂದ ಇವತ್ತು ಕೆಲಸ ಮಾಡ್ತಕ್ಕಂಥದ್ದು.
ನಾನು ವೈಯಕ್ತಿಕ ಇಷ್ಟಪಡೋದಕ್ಕಿಂತ ಜನನ ಇಷ್ಟಪಡ್ತೀನಿ. ಯಾಕಂದ್ರೆ ಜನಗಳಲ್ಲಿ ಹತ್ತು ಮಂದಿಯಲ್ಲಿ ಒಬ್ರಿಗೆ ಅಲ್ಲಿ ಕೆಲಸ ಮಾಡಿದ್ರೆ ಅವ್ರ ಐಡೆಂಟಿಟಿ ನಾನು ಆಯ್ಕೆ ಮಾಡ್ತಾರೆ, ಅದು ನಾನು ಇಷ್ಟಪಡೋದು ಫಸ್ಟು. ಆಮೇಲೆ ಎಲ್ಲೇ ಪ್ರಾಬ್ಲಮ್ ಐತಂದರೆ ಅದು ನನಗೆ ಗೊತ್ತಿಲ್ಲ ಅಂದ್ರೂ ಕೂಡ ಸಾಲ್ವ್ ಮಾಡ್ತಾಂಬ ಒಂದು ನಂಬಿಕೆ, ಬಟ್ ಆ ವಿಚಾರ ತಿಳ್ಕೊಬೇಕಂಬೋದು ಫಸ್ಟು, ಯಾವುದೇ ಇರಲಿ.
ಹಂಗಾಗಿ ಆಮೇಲೆ ನಮ್ಮ ಅಭ್ಯ ನಮ್ಮ ಸಿಬ್ಬಂದಿಗಳಿಗೆ ಬಂದು ನಾನು ಟಾರ್ಚರ್ ಕೊಡೋಕ್ಕಿಲ್ಲ. ಕೊಡೋದು ಒಂದೇ, ಅವ್ರ ಪರ್ಸ್ನಲಾಗಿ ಏನಿದೆ ಫಸ್ಟ್ ಅದು ಕಮಿಟ್ಮೆಂಟ್ ಕೊಡ್ರಿ, ಅದನ್ನ ಇಟ್ಕೊಂಡು ಬಂದು ಇಲ್ಲಿ ಆಫೀಸಿಗೆ ಕೆಲಸ ಮಾಡಿಕೊಡ್ರಿ, ಅದು ಫ್ರೀ ಆಗಿಬಿಡೋದು ಹೊರಗಡೆ. ಇಲ್ಲಿ ಬಂದಮೇಲೆ ಏನಿದೆ ಇಷ್ಟೇ, ಇವತ್ತು ಉಳಿದೇ ನಾಳೆ ಕೆಲಸ ಮಾಡಲೇಬೇಕು. ಇವತ್ತು ಮುಗಿದ್ರೆ ನಾಳೆ ಮಾಡೋಂಗಿಲ್ಲ, ಫ್ರೀ ಇರೋಂಗಿಲ್ಲ ಆಫೀಸರ್ಗಳು ಯಾರೇ ಆಗಿರಲಿ. ನಾಳೆ ಇನ್ನೊಂದು ಏನೋ ಕ್ರಿಯೇಟ್ ಆಗಿರ್ತದೆ, ಯಾವುದೋ ಒಂದು ಹಳೆ ಪ್ರಾಬ್ಲಮ್ ಆಗಿರ್ತದೆ, ಯಾವುದೋ ಒಂದು ಸಮುದಾಯದಲ್ಲಿ ಆಗ್ಬೋದು, ಮಹಿಳೆಯರಾಗಿರ್ಬೋದು, ಏನೋ ಒಂದು. ಹಂಗಾಗಿ ನಾನು ಇವತ್ತಿನ ಏನಿದೆ ಇದು ಮಾಡಿಬಿಟ್ಟು ನಾಳೆ ಫ್ರೀ ಆಗಿ ಮೈಂಡ್ ಫ್ರೀ ಆಗಿರ್ಬೇಕು.
ಬಹುಶಃ ಇಲ್ಲಿ ಆ, ತಮ್ಮ ಆ, ಒಂದು ಪಿ ಡಿ ಅವ್ರ ಬಗ್ಗೆ ಯಾವ ರೀತಿ ಅಭಿಪ್ರಾಯ ಇದೆ?
ಸರ್, ಪಿ ಡಿ ಅವ್ರ ಬಗ್ಗೆ ಅಭಿಪ್ರಾಯ ಅಂತಂದರೆ ಅವರು ಎಜುಕೇಟೆಡ್ ಇದ್ದಾರೆ. ನಾನು ನಮ್ಮ ಕೈಲಾದಷ್ಟು ನಾವು ಮಾಸ್ಟರ್ ಡಿಗ್ರಿನ ಮಾಡಿದ್ವಿ, ಫೀಲ್ಡಲ್ಲೆಲ್ಲ ಭಾಳ ಅಡ್ಡಾಡೀವಿ. ಅವರು ಒಂದು ಟೀಚರ್ ಫೀಲ್ಡಿಂದ ಬಂದಿರ್ಬೋದು, ಟೀಚರಿಗೆ ಪಾಠ ಮಾಡೋಕೆ ಹುಡುಗ್ರು ಎಷ್ಟು ಹುಡುಗ್ರು ಇರ್ತಾರೆ ಅಂಬೋದು ಗೊತ್ತು ಅವರಿಗೆ. ಬಟ್ಟು ನಾವು ಜಾಸ್ತಿ ಮಾತಾಡ್ತೀವಿ, ಅವ್ರು ಮಾತಾಡಲ್ಲ ಇಷ್ಟೇ. ಅವರು ಟೀಚರ್ಸ್ ಆಗಿ ನಾಲ್ಕು ಗೋಡೆ ಮಧ್ಯೆ ಹುಡುಗ್ರಿಗೆ ಏನು ಮಾಡ್ಬೇಕು ಅಷ್ಟು ಮಾಡ್ತಾರೆ. ನಾನು ನಾಲ್ಕು ಗೋಡೆ ಮರೆ ಬಿಟ್ಟು ಹೊರಗಡೆ ಪಬ್ಲಿಕ್ಕಾಗಿ ಏನು ಮಾತಾಡೋದು ನಾನು ಮಾತಾಡ್ತೀನಿ. ಬಟ್ ನಾನು ಆ ಥರ ಇಲ್ಲ. ಅಲ್ಲಿ ಬಂದಿರೋಂಥ ವ್ಯಕ್ತಿ ಯಾರಾಗಿರಲಿ ಫಸ್ಟ್ ಕೇಳೋದಷ್ಟೇ, ನಿಮ್ಮ ಪ್ರಾಬ್ಲಮ್ಸ್ ಏನಿದೆ, ಸಂಬಂಧಪಟ್ಟ ದಾಖಲೆ ಏನಿದಾವೆ, ನಾನು ಕಚೇರಿಗಿದ್ದರೆ ಅರ್ಜಿ ಕೊಟ್ಟೋಗ್ರಿ, ಟೈಮ್ ಕೊಡ್ರಿ, ಎರಡು ದಿನದ ರೀಚ್ ಮಾಡ್ತೀನಿ. ಇವಾಗಿದ್ದರೆ ಇವಾಗ ಸಾಲ್ವ್ ಮಾಡ್ತೀನಿ, ಇಲ್ಲಾಂದರೆ ಬಂದು ಕಾಟ ಕೊಡಬೇಡ, ಇಲ್ಲಾಂದರೆ ನಾನು ಟೈಮ್ ಕೊಟ್ಟಿನಲ್ಲ ಆ ಟೈಮಿಗೆ ನಿಮ್ಮ ಮನೆಗೆ ಬಂದು ನಾನು ಮುಟ್ಟಿಸ್ತೀನಿ. ನಾನು ಭಾಳ ಜನ ನೂರಕ್ಕೆ ನೂರು ತೊಂಬತ್ತು ಪರ್ಸೆಂಟು ನನ್ನ ಸಿಬ್ಬಂದಿಗಳು, ಜನಪ್ರತಿನಿಧಿಗಳು ನನಗೆ ಸಪೋರ್ಟ್ ಮಾಡಿದರು. ಸಂಘಟನೆ ಮಟ್ಟಗಳಿಗೆ ಡೈರೆಕ್ಟ್ ಲೈವ್ನಾಗೆ ಮನೆಗೆ ಹೋಗಿ ವಿಸಿಟ್ ಮಾಡಿ ಲೈವಾಗಿ ಅಲ್ಲೇ ಕೆಲಸ ಮಾಡಿಕೊಡ್ತೀನಿ. ಇಲ್ಲಿ ಬರೋ ಅವಶ್ಯಕತೆ ಇಲ್ಲ. ನಮ್ಮ ಸಿಬ್ಬಂದಿಗಳು ಬಂದಾಗ ಮಾತ್ರ ತೆರಿಗೆ ಏನಿರ್ತೈತೆ ನೊಕ್ಕಂತ ಕಟ್ಟೋದು ಇಷ್ಟೇ. ನಮ್ಮ ಕೈಲಿಂದ ಆಗೋದೇನಿರ್ತದೆ, ಪ್ರತಿ ತಿಂಗಳಲ್ಲಿ ವಿಸಿಟ್ ಮಾಡ್ತೀವಿ, ಹದಿನೈದು ಇಪ್ಪತ್ತು ದಿನಕ್ಕೆ ಕಂಬಗಳು, ಕುಡಿಯೋ ನೀರು ಪೈಪ್ಲೈನು. ರಾತ್ರಿ ಟೈಮ್ ಸಿಬ್ಬಂದಿಗಳಿಗೆ ಅಂದ್ರೆ ಪಂಪ್ ಆಪ್ರೇಟರ್ಗಳಿಗೆ ಕೆಲಸ ಕೊಡಲ್ಲ ನಾನು. ಐದರಿಂದ ಬೆಳಿಗ್ಗೆ ಐದು ಆರು ಗಂಟೆ, ಬೆಳಗ್ಗೆ ಏಳು ಗಂಟೆಯಿಂದ ಸಾಯಂಕಾಲ ಐದರಿಂದ ಆರು ಗಂಟೆ ರಿಲೀವ್ ಆಗಬೇಕು. ಎಲ್ಲ ಕಾಟ ಸ್ಟಾರ್ಟ್ರ್ ಮೋಟ್ರ್ ಮೋಟ್ರ್ ಕೊಟ್ಟಿನಿ, ಸ್ಪೇರ್ ಮೋಟ್ರ್ಸ್ಗಳಿದ್ದಾವೆ. ಎಲ್ಲಿ ಇನ್ಫಾರ್ಮೇಷನ್ ಹೋಯ್ತು ಅಂದ್ರೆ ಸಡನ್ ಹತ್ತರಿಂದ ಹದಿನೈದು ನಿಮಿಷ ಬೇಡ, ಒಂದು ಗಂಟೆಯಲ್ಲೇ ಸ್ಪಾಟ್ ಚೇಂಜ್ ಮಾಡ್ತೀನಿ. ನೂರಕ್ಕೆ ನೂರು ತೊಂಬತ್ತು ಪರ್ಸೆಂಟ್ ಅಂದರೆ ಒಂದರಿಂದ ಎರಡು ಹಳ್ಳಿ ಮಾತ್ರ ಪ್ರಾಬ್ಲಮ್ ಐತೆ ಕರೆಂಟಿಂದು. ಬೇರೆ ಹಳ್ಳಿಗಳಿಗೆಲ್ಲ ಎರಡರಿಂದ ಎರಡೆರಡು ಮೂರು ಮೂರು ಟಿ ಸಿಗಳಿದ್ದಾವೆ, ಕಂಬಗಳೆಲ್ಲ ಹಾಕಿದ್ದೀವಿ. ಬಟ್ ಬಲ್ಬ್ಗಳೆಲ್ಲ ಹೋಗ್ತಿರ್ತವೆ, ಹಾಕ್ತೀವಿ, ಅದು ಅನಿವಾರ್ಯ. ಆ ಥರ ಬಿಟ್ಟು ಜನ ಏನು ಹೇಳ್ತಾರೆ ಅಂದ್ರೆ ನಾನು ಒಪ್ಪಲ್ಲ. ಯಾಕಂದರೆ ಎಲ್ಲರ ಮನಸ್ಥಿತಿಗಳು ಒಂದೇ ರೀತಿ ಇರಲ್ಲ. ಅವರು ಒಂದು ಪರಿಸ್ಥಿತಿಗೆ ಕೆಟ್ಟರಾಗಿರ್ತಾರೆ ಜನ, ಆ ಕೆಟ್ಟದ್ರಿಂದ ಕ್ರಿಯೇಟ್ ಆಗಿರ್ತೈತೆ ಸಾಮಾನ್ಯ. ಇವಾಗ ಒಬ್ರು ನೀರು ಕೊಡಬಾರ್ದು ಇಚ್ಛೆಗೆ, ಕೊಡಬಾರ್ದು ಅನ್ನೋ ಇಚ್ಛೆಗೆ ನೂರಾರು ಜನ ನೀರು ಕೊಡ್ಲಾರ್ದು ಇಡೋಕ್ಕಾಗಲ್ಲ. ಇದು ನನ್ನ ಉದ್ದೇಶ. ನೂರು ಜನಕ್ಕೆ ನೀರು ಕೊಟ್ಟರು ಕೂಡ ಒಬ್ಬರು ಪ್ರಾಬ್ಲಮ್ ಮಾಡಕತ್ತಾರ ಅಂದ್ರೆ ನೂರು ಜನ ಸೇರಿಸಿ ಅದನ್ನ ಕಂಟ್ರೋಲ್ ಮಾಡೋರು ಅಂತ ಹೇಳ್ತೀನಿ. ಇದು ನನ್ನ ಉದ್ದೇಶ. ಎಲ್ಲರಿಗಾಗಿ ಒಬ್ಬನೇ ಬದುಕಬೇಕು, ಒಬ್ಬನೇ ಆಗಿ ಎಲ್ಲರೂ ಬದುಕಬೇಕು. ಇದು ನಮ್ಮ ಸಿಸ್ಟಮ್ ಹೇಳ್ತದೆ. ಸಂಬಂಧಪಟ್ಟ ಹನ್ನೆರಡು ಪಂಚಾಯತಿ ಹೋದ್ರು ಕೂಡ ನರೇಗಾ ಡಿಪಾರ್ಟ್ಮೆಂಟ್ ಆಗಿರಲಿ, ಈ ಮಹಿಳಾ ಸಂಘದವ್ರು ಇರಲಿ, ಜೊತೆಗೆ ನಮ್ಮ ಹೆಣ್ಮಕ್ಳು ಸಿಬ್ಬಂದಿಗಳಿದ್ದಾರೆ, ಜನಪ್ರತಿನಿಧಿಗಳು ಅವರಿದ್ದಾರೆ. ನನ್ನ ಭಾಳಷ್ಟು ಇಷ್ಟಪಡ್ತಾರೆ. ಇಷ್ಟಪಡ್ತಾರೆ ಅಂದರೆ ಗೌರವಿಸ್ತಾರೆ. ಒಳ್ಳೆ ಆ್ಯಕ್ಟಿವ್ ಅಪ್ಪ, ನಮ್ಮ ಮನೆ ಮಗ, ತಮ್ಮ ಒಂದು ಅಣ್ಣನ ಥರ ಇರ್ತಾನೆ, ಸಾಲ್ವ್ ಮಾಡ್ತಾನೆ, ಜೊತೆಗೆ ಬರ್ತಾನೆ. ಅಲ್ಲಿ ಏನಿದ್ರೆ ಸಹಕಾರ ಕೊಡ್ತಾನೆ. ಏನಿತ್ತಂದ್ರೆ ತನ್ನ ಕಡೆಯಿಂದ ಅಕ್ಕ ತಂಗಿಯರಿಗೆ ಯಾವ ಥರ ಪ್ರೀತಿ ಅಭಿಮಾನ ಕೊಡ್ತಾರೆ ಆ ಥರ ಅಂತ. ಯಾಕಂದ್ರೆ ಅವರಲ್ಲಿ ಮಾಡಿದ ನಾವು ನಾವು ಮಾಡಿದ ಕೆಲಸ ಅವ್ರ ಹತ್ರ ಉಳಿತೈತಿ. ಅವ್ರ ಹತ್ತು ಮಂದಿಗೆ ಹೇಳ್ತಾರೆ. ಗಂಡು ಮಕ್ಳಿಗೆ ಮಾಡಿದ್ರೆ ಏನು ಹೇಳಲ್ಲ, ಉಂಡು ಮಲ್ಕೊಂಬಿಡ್ತಾರೆ, ಮರ್ತು ಬಿಡ್ತಾರೆ. ನಾನು ಯಾರೇನು ಹೇಳ್ಬೋದು, ನಾನು ಲೈವಾಗಿ ಇಲ್ಲೇ ಮಾತಾಡ್ತಾ ಇದ್ದೀನಿ. ಇವತ್ತೇ ಬಂದು ಐದು ನಿಮಿಷ ಅಲ್ಲ ಹತ್ತು ನಿಮಿಷದಾಗ ಯಾರು ನೋಡಿದವರು ಬಂದು ನಾನು ಕೇಳಿ, ನಾನು ಆವಾಗಿನ ಸಂದರ್ಭದಲ್ಲಿ ಏನು ತಲೆ ಬಾಗಬೇಕು ಮಾಡಿ. ಯಾಕಂದರೆ ಅಧಿಕಾರ ಬರ್ತತೆ ಹೋಗ್ತೈತೆ, ಮನುಷ್ಯನ ವ್ಯಕ್ತಿತ್ವ ಎಂಬುದು ನಾ ಕಳ್ಕೊಳ್ಳಲ್ಲ. ಇವತ್ತು ದುಡ್ಡು ನೂರು ಕೋಟಿ ಇದ್ರೂ ದುಡಿತಾರೆ, ಕೋಟಿ ಇಲ್ಲರೂ ದುಡಿತಾರೆ. ನನಗೆ ದುಡ್ಡು ಅಂಬೋದು ನಾನು ಇಷ್ಟಪಡಲ್ಲ. ಫಸ್ಟ್ ಆಫ್ ಆಲ್ ಜನ ಇಷ್ಟಪಡ್ತೀನಿ, ಜನ ಬೇಕು. ಆ ಜನಕ್ಕೆ ತಕ್ಕಂಗೆ ಪದವಿಯಲ್ಲಿ ಬಂದೀನಿ, ಅಧಿಕಾರ ಮಾಡ್ಬೇಕಂದ್ರೆ ಜನ ಯುಟಿಲೈಸ್ ಮಾಡ್ಕೊಂತಿಲ್ಲ. ನಾನು ಮನೆ ಮನೆಗೆ ಹೋದ್ರು ಕೇಳ್ತಿಲ್ಲ, ಕೇರ್ ಅಂತಿಲ್ಲ, ತಮ್ಮ ಕೆಲಸದಲ್ಲಿ ಬಿಜಿ ಇದ್ದಾರೆ. ಅಧ್ಯಕ್ಷ ಬಂದಿದ್ದಾನೆ, ಸಿಬ್ಬಂದಿಗಳು ಬಂದಿದ್ದಾರೆ. ಇವತ್ತು ನೋಡ್ರಿ, ನನ್ನ ಪಂಚಾಯತಿ ವ್ಯಾಪ್ತಿಗೆ ಐದು ಹಳ್ಳಿ ಬರ್ತವೆ. ಐದು ಹಳ್ಳಿಗೆ ಸುಮಾರು ಐದಾರು ಜನದಿಂದ ಏಳು ಮಂದಿ ಇರ್ತಾರೆ ಪಂಪ್ ಆಪರೇಟರ್ಸ್. ಪ್ರತಿ ಸೋಮವಾರ ಪ್ರತಿಯೊಂದು ಹಳ್ಳಿಯಲ್ಲಿ ವಿಸಿಟ್ ಮಾಡ್ತಾರೆ, ಪ್ರತಿ ಓಣಿ ಅಲ್ಲಾಡ್ತಾರೆ. ಎಲ್ಲಿ ಓಣಿ ಟ್ಯಾಪ್ಗಳಿಲ್ಲ, ಎಲ್ಲಿ ನೀರು ಜಾಸ್ತಿ ನಿಂದಿರ್ತದೆ, ಎದಕ್ಕೆ ನಿಂದಿರ್ತದೆ, ಎಲ್ಲಿ ವಾಲ್ ಕಂಪ್ಯೂಟರ್ ಆಗಿಲ್ಲ, ಇದೆಲ್ಲ ಪ್ರತಿಯೊಂದು ಊರಿಗೆ ಹೋಗ್ತಾರೆ ಪ್ರತಿ ಒಂದು ವಾರ ಸೋಮವಾರ, ಪ್ರ ಪ್ರತಿ ಸೋಮವಾರ ಪ್ರತಿ ಸೋಮವಾರ ಯಾರನ್ನೋ ಕೇಳಿ.
ಸೋಮ ಸೋಮವಾರ.
ಆಮೇಲೆ ಪ್ರತಿ ಮಂಗಳವಾರ ಬಂದ್ರೆ ಮಹಿಳಾ ಸಂಘದವ್ರು ಕರ್ಸ್ಕೊಂಡು ಅಲ್ಲಿ ಆಶಾ ಕಾರ್ಯಕರ್ತರು ಯಾರ್ಯಾರು ಇನ್ಫಾರ್ಮೇಷನ್ ಕೊಟ್ಟು ಆ ಸಂಘಟನೆಗಳಿಂದ ಅಲ್ಲಿ ಏನು ತೊಂದರೆ ಆಗೋದಕ್ಕೆ ಫಸ್ಟ್ ಮಹಿಳೆಯರಿಗೆ, ಹದಿನಾಲ್ಕು ವರ್ಷದಿಂದ ಹುಡುಗಿಯರಿಗೆ, ಆಮೇಲೆ ಮಾ ಸ್ಕೂಲ್ ಹುಡುಗರು ಪ್ರೈಮರಿ, ಆಮೇಲೆ ಇನ್ನೂ ಚಿಕ್ಕ ಹುಡುಗರು ಅಂದರೆ ಅಂಗನವಾಡಿಯರು ಸರಿಯಾಗಿ ವಿಟಮಿನ್ ಫುಡ್ಗಳು ಬರ್ತತಾ ಇಲ್ಲ, ಶೌಚಾಲಯ ಐತೆ ಇಲ್ಲ, ಸ್ವಚ್ಛತೆ ಇಲ್ಲ, ಕುಡಿಯೋ ನೀರಿನ ಐತೆ ಇಲ್ಲ. ನಾನು ಇವಾಗ ಇಲ್ಲಿರೋದಂದ್ರೆ ಕೂಡ ಇದು ಬಂದಿರೋದು ಕೂಡ ಮೊಟ್ಟ ಮೊದಲನೇದಾಗಿ ನಾನು ನಮ್ಮಮ್ಮ ಅಮ್ಮನಿಗೋಸ್ಕರ ಅಷ್ಟೇ. ಪ್ರಪಂಚ ಎಲ್ಲ ನನ್ನ ವಿಚಾರ ಜೀರೋ. ನಾವಿದ್ದರೆ ಪ್ರಪಂಚ, ನಾವಿಲ್ಲಾಂದ್ರೆ ಜೀರೋನೇ, ಯಾರು ಮಾತಾಡಲ್ಲ. ಇದ್ದರೆ ನಾವು ಮಾಡಿದ ಹೆಸರು ಇರ್ತೈತೆ, ಒಳ್ಳೇದು ಕೆಟ್ಟದ್ದು ಎರಡೇ. ಹಂಗಾಗಿ ಇಲ್ಲಿ ಬರೋರೆಲ್ಲರೂ ಹೆಣ್ಮಕ್ಳು ನಮ್ಮ ಜೂನಿಯರ್ ಇರ್ತಾರೆ, ಸೀನಿಯರ್ ಇರ್ತಾರೆ, ವಯಸ್ಸಾದವ್ರು ಇರ್ತಾರೆ. ಫಸ್ಟು ಯಾರ್ಯಾರು ನಾವು ಫಸ್ಟು ಮನೇಲಿ ಗೌರವ ಕೊಡಬೇಕಂದ್ರೆ ತಾಯಿ ಅಂದ್ರೆ ಅಮ್ಮ, ಆ ಸ್ಥಾನ ಫಸ್ಟ್ ಕಾಣ್ಬೇಕಂಬುದು ನನ್ನ ಉದ್ದೇಶ. ಎರಡನೇದು ನಮ್ಮ ಜೊತೆಗೆ ಸಹೋದರಿ ಅಂದ್ರೆ ಅಕ್ಕ ಅಥವಾ ತಂಗಿ. ಇದು ಬಿಟ್ಟ ಮೇಲೆ ಹೊರಗಡೆ ಮೂರನೇದಂದ್ರೆ ಪ್ರೀತಿ. ನಮ್ಮ ಹಂಚಿಕೊಂಡು ನಮ್ಮ ಲೈಫ್ ಪಾರ್ಟ್ನರ್ ಆಗಿರೋರಿಗೆ ಅದು ಎಷ್ಟು ಮಹತ್ವ ಕೊಡೋದು ಅಷ್ಟೇ. ಬಟ್ ನಾವು ವಿಚಾರ ಏನಂದರೆ ನಾವು ಬ್ಯಾಚುಲರ್ ಆಗಿದ್ದೀವಿ. ಇವತ್ತಿನವರೆಗೆ ನನ್ನ ಒಂದು ಕೂದಲೇಟು ಇವತ್ತಿನವರೆಗೆ ಒಂದು ಹೆಣ್ಮಕ್ಳು ವಿಚಾರದಾಗೆ ಕಳಂಕ ಇಲ್ಲ, ಕಳಂಕ ಬರೋಕ್ಕೆ ಬಿಡಲ್ಲ ನಾನು. ಸರ್, ನನ್ನ ಕನಸು ಅಂಬೋದು ಏನಿಲ್ಲ. ನಾನು ನನ್ನ ಇಷ್ಟ ಆಗಿದ್ದು ಅಂದರೆ ಅಪ್ಪ ಅಮ್ಮರಿದ್ದಾಗೆ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡ್ಬೇಕಂಬುದು ಆಸೆ. ಸೆಂಟ್ರಲಿಂದ ಸ್ಟೇಟ್ವರೆಗೆ ನಮ್ಮ ಕಾನೂನು ಪ್ರಕಾರ ಅದರಲ್ಲಿ ಮಾಡಬೇಕು ಒಂದು ಹೆಸರು ಒಂಬತ್ತು ಒಂದು ಕಾಕಿ ಮೇಲೆ ಹದಿನೆಂಟು ಹತ್ತು ಹತ್ತು ವರ್ಷ ಕಾದೆ. ಸ್ವಲ್ಪ ಸ್ವಲ್ಪ ಮಟ್ಟದಲ್ಲಿ ಮಿಸ್ ಆಗಿದ್ದಕ್ಕೆ ನಾನು ಇದನ್ನು ಆಯ್ಕೆ ಮಾಡ್ಬೇಕಾಯ್ತು. ಬಟ್ ಈ ಹುದ್ದೆ ಅಂಬೋದು ಯಾರೇನೋ ಅನ್ಕೊಂಡಿರ್ಬೋದು, ನನ್ನ ನಾಲೆಡ್ಜಿಗೆ ಚಿಕ್ಕದೇ. ಬಟ್ ಅವ್ರು ಏನು ಅನ್ಕೊಂಡು ಚಿಕ್ಕದಂದ್ರೆ ಅಂತೇಳಿ ನಾನು ಬೈಕೊಂಡ್ರು ಕೂಡ ನನಗೆ ಬೇಜಾರಿಲ್ಲ. ಯಾಕಂದ್ರೆ ನನ್ನಲ್ಲಿ ನನ್ನ ದೊಡ್ಡ ಶಪ್ಪನ ಆಶೀರ್ವಾದ ಇದೆ. ಅದು ಚಿಕ್ಕದು ದೊಡ್ಡದಂದ್ರೆ ಅದು ನೋಡ್ಕೊಂತಾರೆ. ಧರ್ಮ ಇಲ್ಲ ಅಂದರೆ ಇಲ್ಲಿ ನಾವು ಬದುಕೋಕ್ಕಾಗಲ್ಲ. ಆಮೇಲೆ ನಾನು ಮುಂದಿನ ಇನ್ನೊಂದು ದೊಡ್ಡ ಉದ್ಯೋಗ ಸಿಕ್ಕರೆ ನನ್ನ ಕ್ಷೇತ್ರದಲ್ಲಿ ಆಗಲಿ ಏನೋ ಇದೆ ಎಲ್ಲ ಸಮುದಾಯಕ್ಕೆ ಸಹಕಾರ ಕೊಡಬೇಕೆಂಬ ನನ್ನ ಆಸೆ.
ಜನನಾಯಕ ಅಪ್ಪು ಟಿವಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.